ಸ್ವಲ್ಪ ಕಣ್ಣು ತೆರೆದು ನೋಡಿ, ಈಜಿಪ್ಟ್ ಪರ್ವತಗಳಿಗಿಂತ ಹೆಚ್ಚು ನಿಗೂಢವಾದದ್ದನ್ನು ಯೋಚಿಸಿ. ಒಣ ನಿರ್ಜನ ಭೂಮಿಯಲ್ಲಿ ದೂರದವರೆಗೆ ಹರಡಿರುವ ಬಂಜರು ಭೂಮಿ, ಇದು ಪೆರುವಿನ ನಾಜ್ಕಾ ಕಣಿವೆ. ಮತ್ತು ಈ ಭೂಮಿಯಲ್ಲಿ ನಿರ್ಮಿಸಲಾದ ರಚನೆಯು ಯಾವುದೇ ಸಾಮಾನ್ಯ ವಿಷಯವಲ್ಲ, ಮತ್ತು ಈ ರಚನೆಯು ಇಂದಿಗೂ ವಿಜ್ಞಾನಿಗಳನ್ನು ಬೆರಗುಗೊಳಿಸುತ್ತದೆ. ಪೆರುವಿನ ಈ ಒಣ ಮರುಭೂಮಿಯ ಮಧ್ಯದಲ್ಲಿ ಒಂದು ರಹಸ್ಯ ಅಡಗಿದೆ. ಈ ರಹಸ್ಯವು ತುಂಬಾ ದೊಡ್ಡದಾಗಿದೆ. ಅದನ್ನು ನೋಡಲು ನೀವು ನೆಲದ ಮೇಲೆ ಅಲ್ಲ, ಆದರೆ ಆಕಾಶದಲ್ಲಿ ಹಾರಬೇಕಾಗುತ್ತದೆ. ಇದು ನಾಜ್ಕಾ ಕಣಿವೆ, ಮಾನವ ಆಕಾಶದಲ್ಲಿದ್ದಾಗ ಮಾತ್ರ ನೋಡಬಹುದಾದ ರಹಸ್ಯ. ಸಹಜವಾಗಿ, ನೆಲದ ಮೇಲೆ ಚಿತ್ರಿಸಿದ ಈ ರಚನೆಗಳು ಯಾವುದೇ ಸಾಮಾನ್ಯ ರಚನೆಯಲ್ಲ. ಇವುಗಳು ಸುಮಾರು 2000 ವರ್ಷಗಳಷ್ಟು ಹಳೆಯವು. ಕೆಲವರು ಹೇಳುತ್ತಾರೆ ದೈವಿಕ ದೇವತೆಗಳಿಗೆ ಕಳುಹಿಸಲಾದ ಸಂದೇಶಗಳೆಂದು. ಕೆಲವರು ನಂಬುತ್ತಾರೆ ಇವು ಇತರ ಪ್ರಪಂಚದಿಂದ ಬಂದ ಅತಿಥಿಗಳಿಗಾಗಿ ಮಾಡಲಾದ ಸಂಕೇತಗಳೆಂದು. ಮತ್ತು ಕೆಲವರು ಇವು ಇಲ್ಲಿಯವರೆಗೆ ನಾವು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗದ ಪ್ರಾಚೀನ ಸಂಕೇತ ಎಂದು ಸಹ ಹೇಳುತ್ತಾರೆ. ಆದರೆ ದೊಡ್ಡ ಪ್ರಶ್ನೆಯೆಂದರೆ ಈ ರಚನೆಗಳನ್ನು ಯಾರು ಮಾಡಿದರು? ಯಾವುದೇ ವಿಮಾನಗಳು ಅಥವಾ ಡ್ರೋನ್ಗಳು ಇಲ್ಲದ ಸಮಯದಲ್ಲಿ ಆಕಾಶದಿಂದ ನೋಡದೆ ಅಂತಹ ನಿಖರವಾದ ಆಕಾರಗಳನ್ನು ಹೇಗೆ ಮಾಡಲಾಯಿತು? ಇಂದು ನಾವು ವಿಜ್ಞಾನದ ಆವಿಷ್ಕಾರಗಳು, ಪುರಾತತ್ವಶಾಸ್ತ್ರ ಮತ್ತು ಪುರಾಣಗಳ ಸಹಾಯದಿಂದ ನಿಮ್ಮ ಕಲ್ಪನೆಗೂ ಮೀರಿದ ವಿಷಯವನ್ನು ತಿಳಿಯಲಿದ್ದೇವೆ. ನಾಜ್ಕಾ ಪ್ರದೇಶವು ನಿರ್ಜೀವ ಸಮತಟ್ಟಾದ ಹುಲ್ಲುಗಾವಲು. ಇದು ಪೆರುವಿನ ದಕ್ಷಿಣ ಭಾಗದಲ್ಲಿ 400 ಕಿಲೋಮೀಟರ್ಗಳಷ್ಟು ಹರಡಿದೆ. ಶತಮಾನಗಳವರೆಗೆ ಈ ಸ್ಥಳವನ್ನು ಕೇವಲ ನಿರ್ಜನ ಭೂಮಿ ಎಂದು ಪರಿಗಣಿಸಲಾಗಿತ್ತು. ಸೂರ್ಯನ ಕಿರಣಗಳಿಂದ ಆವೃತವಾಗಿರೋ ಈ ಜಾಗವನ್ನು ಸಂಪೂರ್ಣವಾಗಿ ತಿಳಿದಿಲ್ಲ. ಆದರೆ ಈ ನಿರ್ಜನ ಸ್ಥಳದಲ್ಲಿ ಶತಮಾನಗಳಿಂದ ರಹಸ್ಯವನ್ನು ಮರೆಮಾಡಲಾಗಿದೆ. ಅದು ನೆಲದ ಮೇಲಿದ್ದರೂ ಆಕಾಶದಿಂದ ಮಾತ್ರ ಕಾಣಬಹುದು. ಮರಳಿನಲ್ಲಿ ಅಮರವಾಗಿರುವ, ಮೌನವಾಗಿ ಬರೆಯಲ್ಪಟ್ಟ ಇತಿಹಾಸವನ್ನು ಸಾಕಷ್ಟು ವರ್ಷಗಳ ಹಿಂದೆ ಬರೆಯಲಾಗಿದೆ. 1920ರ ದಶಕದ ವರ್ಷದ ಕೊನೆಯಲ್ಲಿ ಕೆಲವು ವಾಣಿಜ್ಯ ಪೈಲಟ್ಗಳು ಈ ಪ್ರದೇಶದ ಮೇಲೆ ಹಾರುತ್ತಿದ್ದಾಗ ಅವರು ನೆಲದ ಮೇಲೆ ಕೆಲವು ವಿಚಿತ್ರವಾದ ಬಿಳಿ ಗುರುತುಗಳನ್ನು ಗಮನಿಸಿದರು. ಮೊದಲಿಗೆ ಅವು ಕೇವಲ ಸರಳ ರೇಖೆಗಳೆಂದು ಅವರು ಭಾವಿಸಿದ್ದರು. ಆದರೆ ಅವರು ಹತ್ತಿರದಿಂದ ನೋಡುತ್ತಿದ್ದಂತೆ ಗುರುತುಗಳು ಮೈಲುಗಳಷ್ಟು ವಿಸ್ತರಿಸಿದ ನೇರ ರೇಖೆಗಳಾಗಿ ಬದಲಾಗಲು ಪ್ರಾರಂಭಿಸಿದವು. ಪಕ್ಷಿ, ಮಂಗ, ದೈತ್ಯ ಹಮ್ಮಿಂಗ್ ಬರ್ಡ್ನ ಆಕಾರಗಳು. ಅವುಗಳನ್ನು ಎಷ್ಟು ನಿಖರವಾಗಿ ಮಾಡಲಾಗಿತ್ತೆಂದರೆ ಅವುಗಳನ್ನು ಕಾಕತಾಳೀಯ ಎಂದು ಕರೆಯಲಾಗಲಿಲ್ಲ. ಪೈಲಟ್ ವಿಮಾನವನ್ನು ತಿರುಗಿಸುತ್ತಿದ್ದಂತೆ ಈ ಆಕಾರಗಳ ಆಕಾರಗಳು ಸ್ಪಷ್ಟ ಮತ್ತು ಸ್ಪಷ್ಟವಾದವು, ಆದರೆ ಅವನ ಪ್ರಶ್ನೆಗಳು ಸಹ ಹೆಚ್ಚಾದವು. ಅದನ್ನು ಹೇಗೆ ಮತ್ತು ಏಕೆ ನಿರ್ಮಿಸಲಾಯಿತು ಎಂಬ ಪ್ರಶ್ನೆ ಆಳವಾಯಿತು. ವಾಸ್ತವವಾಗಿ, ಅವರ ಸಾಮ್ರಾಜ್ಯದ ಉದಯಕ್ಕೆ ಬಹಳ ಹಿಂದೆಯೇ ಇಲ್ಲಿ ನಾಜ್ಕಾ ರಾಜವಂಶ ಎಂದು ಕರೆಯಲ್ಪಡುವ ಒಂದು ನಾಗರಿಕತೆ ಪ್ರವರ್ಧಮಾನದಲ್ಲಿ ಇತ್ತು. ಅದು ಬಹಳ ರಹಸ್ಯಮಯ, ದಕ್ಷ ಮತ್ತು ಧಾರ್ಮಿಕವಾಗಿತ್ತು. ಭೂಮಿಯ ಮೇಲಿನ ಅತ್ಯಂತ ಒಣ ಪ್ರದೇಶಗಳಲ್ಲಿ ಒಂದರಲ್ಲಿ ವಾಸಿಸುತ್ತಿದ್ದರೂ ಅವರು ಮರುಭೂಮಿಯನ್ನು ಸೋಲಿಸಲು ಕಲಿತಿದ್ದರು. ಈ ರಚನೆಯನ್ನು ನಾಜ್ಕಾ ರಾಜವಂಶವು ನಿರ್ಮಿಸಿದೆ ಎಂದು ನಂಬಲಾಗಿದೆ. ಇದು ಲೋಹದ ಉಪಕರಣಗಳು ಅಥವಾ ಹಾರಲು ಯಾವುದೇ ತಂತ್ರಜ್ಞಾನವನ್ನು ಹೊಂದಿರಲಿಲ್ಲ ಮತ್ತು ಇಂದಿಗೂ ಅಳಿಸಲಾಗದಷ್ಟು ದೊಡ್ಡ ರಚನೆಗಳನ್ನು ಅವರು ನಿರ್ಮಿಸಿದರು.
ಆದರೆ ದೊಡ್ಡ ಪ್ರಶ್ನೆಯೆಂದರೆ, ಮೇಲಿನಿಂದ ನೋಡಲು ಯಾವುದೇ ಮಾರ್ಗವಿಲ್ಲದಿದ್ದಾಗ ಅವರು ಅಷ್ಟು ದೊಡ್ಡದಾಗಿರುವ ಈ ಆಕಾರಗಳನ್ನು ಅವರು ಹೇಗೆ ನಿರ್ಮಿಸಿದರು ಎಂಬುದು. ಕೆಲವು ಆಕಾರಗಳು ತುಂಬಾ ದೊಡ್ಡದಾಗಿವೆ. ಅವುಗಳ ಒಂದು ಬದಿ ಮೇಲೆ ನಿಂತರೆ ಇನ್ನೊಂದು ಕಡೆ ನೋಡಲು ಸಾಧ್ಯವಾಗುವುದಿಲ್ಲ. ಕೆಲವೊಂದು ಇಡೀ ನಗರದಷ್ಟು ದೊಡ್ಡದಾಗಿ ಹರಡಿಕೊಂಡಿವೆ. ಇದೆಲ್ಲವೂ ಎಷ್ಟು ನಿಖರವಾಗಿತ್ತೆಂದರೆ, ಇಂದಿಗೂ ನಾವು ಅದನ್ನು ಮರುಸೃಷ್ಟಿಸಲು ಪ್ರಯತ್ನಿಸಿದರೆ ನಾವು ಡ್ರೋನ್ಗಳು ಮತ್ತು ಸಹಾಯವನ್ನು ಪಡೆಯಬೇಕಾಗುತ್ತದೆ. ಆದರೆ ಈಗ ಯೋಚಿಸಿ, 2000 ವರ್ಷಗಳ ಹಿಂದೆ ವೈಮಾನಿಕ ನೋಟ ಮತ್ತು ಆಧುನಿಕ ಉಪಕರಣಗಳು ಇಲ್ಲದಿದ್ದಾಗ ಇದೆಲ್ಲವನ್ನೂ ಹೇಗೆ ನಿರ್ಮಿಸಲಾಯಿತು? ಇವುಗಳಲ್ಲಿ ಅತ್ಯಂತ ಆಸಕ್ತಿದಾಯಕ ವಿಷಯವೆಂದರೆ ಹಮ್ಮಿಂಗ್ ಬರ್ಡನ ದೊಡ್ಡ ಚಿತ್ರ. ಇದು 93 ಮೀಟರ್ ಉದ್ದವಾಗಿದೆ ಮತ್ತು ಇಡೀ ಆಕಾರವು ಒಂದೇ ರೇಖೆಯಿಂದ ಮಾಡಲ್ಪಟ್ಟಿದೆ. ನಂತರ ಜೇಡದ ಆಕೃತಿ ಬರುತ್ತದೆ. 46 ಮೀಟರ್ ಉದ್ದದ ಆಕಾರವು ಅಮೆಜಾನ್ ಪ್ರದೇಶದಲ್ಲಿ ಕಂಡುಬರುವ ಜೇಡದ ಜಾತಿಯನ್ನು ಪ್ರತಿನಿಧಿಸುತ್ತದೆ ಎಂದು ಕೆಲವು ತಜ್ಞರು ನಂಬುತ್ತಾರೆ. ಈ ಜೇಡದ ಪ್ರಜಾತಿಯು ಬರಿಗಣ್ಣಿನಿಂದ ಅಲ್ಲ, ಆದರೆ ಸೂಕ್ಷ್ಮದರ್ಶಕದಿಂದ ನೋಡಬಹುದಾದ ಜಾತಿಯಾಗಿದೆ. ಆದರೆ ನಾಜ್ಕಾ ಜನರಿಗೆ ಇದರ ಬಗ್ಗೆ ಹೇಗೆ ತಿಳಿದಿತ್ತು ಎಂದು ಆಶ್ಚರ್ಯವಾಗುತ್ತದೆ. ಮತ್ತು ಈ ಆಕೃತಿ ನೋಡಿ, ಇದರ ಬಾಗಿದ ಬಾಲ ಮತ್ತು ಮಾನವನಂತಹ ಅಂಗಗಳನ್ನು ಹೊಂದಿರುವ ಮಂಗನ ಆಕಾರ. ಇದು ಯಾವುದೋ ದೂರದ ಕಾಡಿನ ರಾಜನ ಸಂಕೇತವೇ? ಅಥವಾ ಕೆಲವು ಅಲೌಕಿಕ ಚಿಹ್ನೆಯ ಭಾಗವೇ? ಅಥವಾ ಇಂದು ನಮಗೆ ಅರ್ಥವಾಗದ ಕೆಲವು ಕಲ್ಪನೆಯೇ? ಮತ್ತು ಇದು ಜನರು ಆಸ್ಟ್ರಾನಟ್ ಎಂದು ಕರೆಯುವ ವಿಚಿತ್ರವಾದ ರಚನೆ. ಇದು 32 ಮೀಟರ್ ಎತ್ತರದ ಆಕಾರವನ್ನು ಹೊಂದಿದೆ. ಕಣ್ಣುಗಳು ದುಂಡಾಗಿವೆ ಮತ್ತು ತಲೆ ಶಿರಸ್ತ್ರಾಣದಂತೆ ಕಾಣುತ್ತದೆ ಮತ್ತು ಕೈಯನ್ನು ಆಕಾಶವನ್ನು ತೋರಿಸಿರುವಂತೆ ಮೇಲಕ್ಕೆತ್ತಲಾಗಿದೆ. ಇದು ಯಾವುದೋ ಪ್ರಾಚೀನ ಮಾನವನೋ ಅಥವಾ ಹೊರಗಿನಿಂದ ಬಂದಿರುವ ಯಾವುದೋ ಅನ್ಯಲೋಕದ ಜೀವಿಯೋ? ಈ ರಚನೆಯಲ್ಲಿ ಕೆಲವು ರಹಸ್ಯಗಳನ್ನು ಇಡಲಾಗಿದೆ. ಅವುಗಳಲ್ಲಿ ಕೆಲವು ತುಂಬಾ ನೇರವಾಗಿದ್ದು, ಅವು ತಿರುಗದೆ 20 ಕಿಲೋಮೀಟರ್ಗಳವರೆಗೆ ಹೋಗುತ್ತವೆ. ಅವುಗಳಲ್ಲಿ ಕೆಲವು ತ್ರಿಕೋನಗಳನ್ನು ಹೊಂದಿವೆ ಮತ್ತು ಕೆಲವು ಬಾಣಗಳು ಯಾವುದೋ ಅಪರಿಚಿತ ದಿಕ್ಕಿನಲ್ಲಿ ತೋರಿಸುತ್ತಿವೆ. ಕೆಲವು ರೇಖೆಗಳು ನಕ್ಷತ್ರಗಳ ರೇಖೆಗಳೊಂದಿಗೆ ಹೊಂದಿಕೆಯಾಗುತ್ತವೆ. ಇದು ನಕ್ಷತ್ರಪುಂಜವೋ ಅಥವಾ ಮಾಂತ್ರಿಕ ರನ್ವೇಯೋ ಅಥವಾ ದೇವರುಗಳಿಗಾಗಿ ಮಾಡಿದ ಮಾರ್ಗವೋ? ಪ್ರತಿಯೊಂದು ರೇಖೆಯು, ಪ್ರತಿಯೊಂದು ಆಕಾರಗಳು ತನ್ನ ಒಳಗೆ ತನ್ನದೇ ಆದ ಅರ್ಥವನ್ನು ಹುದುಗಿಸಿಕೊಂಡಿದೆ. ಒಂದು ವೇಳೆ ನಾವು ಈ ಆಕಾರಗಳನ್ನು ಓದಲು ಕಲಿತರೆ, ಅವುಗಳನ್ನು ರಚಿಸಿದ ಜನರನ್ನು ಮತ್ತು ಅವರುಗಳನ್ನು ಪ್ರೇರೇಪಿಸಿದ ಶಕ್ತಿಯನ್ನು ಸಹ ನಾವು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ನಾಜ್ಕಾ ರೇಖೆಗಳ ಬಗ್ಗೆ ಅತ್ಯಂತ ವಿವಾದಾತ್ಮಕ ಮತ್ತು ರೋಮಾಂಚಕಾರಿ ವಿಷಯವೆಂದರೆ ಏಲಿಯನ್ ಹೆಪಟೈಟಿಸ್. ಕೆಲವು ತಜ್ಞರು ಈ ರೇಖೆಗಳು ಯಾವುದೇ ಧಾರ್ಮಿಕ ಆಚರಣೆಯ ಭಾಗವಾಗಿರಲಿಲ್ಲ, ಆದರೆ ಬೇರೆ ಯಾವುದೋ ಗ್ರಹದಿಂದ ಬರುವ ಏಲಿಯನ್ಗೆ ತನ್ನ ವಿಮಾನವನ್ನು ಲ್ಯಾಂಡಿಂಗ್ ಮಾಡಲು ರಚಿಸಿದ ಸಂಕೇತವಾಗಿದೆ ಎಂದು ನಂಬುತ್ತಾರೆ. ಈಗ ಇದು ವೈಜ್ಞಾನಿಕ ಕಾದಂಬರಿಯಂತೆ ಧ್ವನಿಸುತ್ತಿದೆ ಎಂದು ನೀವು ಭಾವಿಸುತ್ತಿರಬೇಕು, ಆದರೆ ಕೇಳಿ, ಈ ರಚನೆಗಳಲ್ಲಿ ಕೆಲವು ರೇಖೆಗಳು ತುಂಬಾ ನೇರವಾಗಿದ್ದು, ಇವಾಗಿನ ರನ್ವೇಗಳಿಗಿಂತ ಹೆಚ್ಚು ನಿಖರವಾಗಿರುವಂತೆ ಕಾಣುತ್ತದೆ. ಕೆಲವೊಂದು ರಚನೆಗಳು ಭೂಮಿಯ ಮೇಲೆ ಇರುವ ಯಾವುದೇ ಜೀವಿಗಳಿಗೆ ಹೊಂದಿಕೆಯಾಗದ ಅನೇಕ ಆಕಾರಗಳಾಗಿವೆ. ಉದಾಹರಣೆಗೆ ಗುರುತಿಸಲಾಗದ ಜ್ಯಾಮೆಟ್ರಿಕ್ ಪ್ಯಾಟರ್ನ್ಗಳು. ಇವುಗಳನ್ನು ಧಾರ್ಮಿಕ ಅಥವಾ ಖಗೋಳ ಎಂದು ಕರೆಯಲಾಗುವುದಿಲ್ಲ. ಮತ್ತು ಅತ್ಯಂತ ಕುತೂಹಲಕಾರಿಯಾದ ರಚನೆಯೆಂದರೆ ಮಾನವನ ಡಿಎನ್ಎ ರೀತಿಯಾದ ರಚನೆಯಾಗಿದೆ. ಸ್ಪೈರಲ್ ಶೇಪ್ ಮತ್ತು ಇಂಟರ್ಲಾಕಿಂಗ್ ರೇಖೆಗಳಂತೆ ಕಾಣುವ ಕೆಲವು ಆಕಾರಗಳಿವೆ, ಅಥವಾ ಅವು ಕೆಲವು ರೀತಿಯ ಆನುವಂಶಿಕ ಸ್ಮರಣೆಯ ಚಿಹ್ನೆಗಳಾಗಿವೆ.
ಎರಿಕ್ ವಾನ್ ಡ್ಯಾನಿಕೆನ್ನಂತಹ ಬರಹಗಾರರು ನಾಜ್ಕಾ ರೇಖೆಗಳನ್ನು ಭೂಮಿಯ ಮೇಲಿನ ಬರುವ ಅತಿಥಿಗಳಿಗಾಗಿ ರಚಿಸಲಾಗಿದೆ ಎಂದು ಹೇಳಿಕೊಂಡರು. ಅವರನ್ನು ಮಾನವರು ದೇವರುಗಳೆಂದು ತಪ್ಪಾಗಿ ಭಾವಿಸಿದರು ಮತ್ತು ಅವರು ಹೋದ ನಂತರ ಅವರ ನೆನಪಿಗಾಗಿ ಈ ರಚನೆಯನ್ನು ಮಾಡಿದರು ಎಂದು ಹೇಳಿದರು. ಈಗ ಇವು ನಿಜವಾಗಿಯೂ ಬೇರೆ ಯಾವುದೋ ಪ್ರಪಂಚದ ಜೀವಿಗಳಿಗೆ ಸಂಬಂಧಿಸಿದೆಯೇ? ಅವು ಪುನಃ ಹಿಂತಿರುಗುತ್ತದೆಯೇ? ಅಥವಾ ನೆಲದ ಮೇಲೆ ಬರೆಯಲಾದ ಸಂದೇಶವನ್ನು ಅರ್ಥಮಾಡಿಕೊಳ್ಳಲು ನಾವು ಇನ್ನೂ ಪ್ರಯತ್ನಿಸುತ್ತಿದ್ದೇವೆಯೇ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಹಾಗಾದ್ರೆ ಏಕೆ ಒಂದು ಸಮುದಾಯವು ಇಷ್ಟು ಕಷ್ಟಪಟ್ಟು ಈ ರಚನೆಗಳನ್ನು ಮಾಡಿತು? ನೆಲದ ಮೇಲೆ ನಿಂತು ನೋಡಿದಾಗ ಸಂಪೂರ್ಣವಾಗಿ ಗೋಚರಿಸದಷ್ಟು ಆಕಾರಗಳನ್ನು ಏಕೆ ರಚಿಸಿದವು? ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡಿಯಲು ಸಂಶೋಧಕರು, ಪುರಾತತ್ವಜ್ಞರು ಮತ್ತು ಸಿದ್ಧಾಂತಿಗಳು ತಮ್ಮ ಸಂಪೂರ್ಣ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ. ಸತ್ಯ ಏನು ಅಂತ ಯಾರಿಗೂ ತಿಳಿದಿಲ್ಲ. ಆದರೆ ನಾವು ಅತ್ಯಂತ ನಿಜವಾದ ಸತ್ಯದ ಬಗ್ಗೆ ಮಾತನಾಡಿದರೆ ಇವುಗಳನ್ನು ಧಾರ್ಮಿಕ ಗ್ರಂಥಗಳಲ್ಲಿ ಇಡುವ ಸಾಧ್ಯತೆಯಿದೆ. ಬಹುಶಃ ನಾಜ್ಕಾ ಜನರು ಈ ರಚನೆಗಳನ್ನು ದೇವರುಗಳಿಗೆ, ವಿಶೇಷವಾಗಿ ಮರುಭೂಮಿಯಲ್ಲಿ ಜೀವನದ ಏಕೈಕ ಆಧಾರವಾಗಿದ್ದ ನೀರು, ಆಹಾರ ಮತ್ತು ಫಲವತ್ತತೆಯ ದೇವರುಗಳಿಗೆ ಅರ್ಪಿಸಿದ್ದಾರೆ. ಕೆಲವು ರಚನೆಗಳು ಪ್ರಾರ್ಥನೆ ಮಾಡಲು ಮಾರ್ಗಗಳಾಗಿರಬಹುದು, ಅದರ ಮೂಲಕ ಜನರು ನಡೆದುಕೊಂಡು ಹೋಗಿ ಆಶೀರ್ವಾದಕ್ಕಾಗಿ ಮೋಡಗಳನ್ನು ಪ್ರಾರ್ಥಿಸುತ್ತಿದ್ದರು. ಒಬ್ಬ ಜರ್ಮನ್ ಪಾದ್ರಿ ದಶಕಗಳ ತನಕ ಅಧ್ಯಯನ ಮಾಡಿದರು ಮತ್ತು ಈ ಗ್ರಹಗಳು ಒಂದು ದೊಡ್ಡ ಖಗೋಳ ಕ್ಯಾಲೆಂಡರ್ ಎಂದು ಅವರು ನಂಬಿದ್ದರು. ಅನೇಕ ಗ್ರಹಗಳು ಸೂರ್ಯ, ನಕ್ಷತ್ರಪುಂಜಗಳು ಅಥವಾ ವಿಶೇಷ ನಕ್ಷತ್ರಗಳೊಂದಿಗೆ ಸಂಬಂಧ ಹೊಂದಿದ್ದವು. ಅವು ಸಮಯವನ್ನು ಅಳೆಯುವ ಸಾಧನಗಳಾಗಿದ್ದವೋ ಅಥವಾ ಇತರ ದೇವರುಗಳೊಂದಿಗೆ ಸಂಪರ್ಕ ಸಾಧಿಸುವ ಸಾಧನಗಳಾಗಿದ್ದವೋ? ಇನ್ನೊಂದು ದೃಷ್ಟಿಕೋನದ ಪ್ರಕಾರ ಈ ರಚನೆಗಳು ಆಕಾಶಕ್ಕಾಗಿ ಅಲ್ಲ, ಆದರೆ ಭೂಮಿಗಾಗಿ. ಬಹುಶಃ ಅದು ಭೂಗತ ನೀರಿನ ಮೂಲದ ನಕ್ಷೆಯಾಗಿರಬಹುದು. ಕೆಲವು ಸಂಶೋಧಕರ ಪ್ರಕಾರ ಅನೇಕ ಆಕಾರಗಳು ನೇರವಾಗಿ ಪ್ರಾಚೀನ ಬಾವಿಗಳ ನಕ್ಷೆಯಾಗಿದೆ ಮತ್ತು ಇದು ನೀರಿದ್ದ ಸ್ಥಳವನ್ನು ಸೂಚಿಸುತ್ತದೆ ಮತ್ತು ಬಹುಶಃ ಈ ರೇಖೆಗಳ ಮೂಲಕ ಜನರು ಜೀವನ ವಿಧಾನವನ್ನು ಕಂಡುಕೊಳ್ಳುತ್ತಿದ್ದರು. ಈ ರೇಖೆಗಳ ಹಿಂದೆ ಒಂದು ಸಿದ್ಧಾಂತವಿದೆ, ಅದು ನಿಜವಾಗಿಯೂ ನಮ್ಮನ್ನು ಆಶ್ಚರ್ಯಗೊಳಿಸುತ್ತದೆ. ವಾನ್ ಡೆಂಕೆನ್ ಪ್ರಕಾರ ಈ ರೇಖೆಗಳನ್ನು ಅಂತರಿಕ್ಷದಿಂದ ಬರುವ ಯಾತ್ರಿಕರಿಗಾಗಿ ಮಾಡಲಾಗಿದೆ ಅಥವಾ ಬಹುಶಃ ಅವರುಗಳೇ ಇವುಗಳನ್ನು ಮಾಡಿರಬಹುದು, ಏಕೆಂದರೆ ಈ ರೀತಿಯ ರಚನೆಗಳನ್ನು ನೆಲದಿಂದ ನೋಡಲಾಗದಂತೆ ಏಕೆ ಮಾಡಬೇಕು? ಮತ್ತು ಅಂತಿಮವಾಗಿ ಮನುಷ್ಯನಂತಹ ಆಕಾರವನ್ನು ಹೆಲ್ಮೆಟ್ ಧರಿಸುವಂತೆ ಏಕೆ ಮಾಡಲಾಗಿದೆ? ರೇಖೆಗಳು ಇನ್ನೂ ಅಪೂರ್ಣವಾಗಿವೆ, ಆದರೆ ಈ ರಚನೆಯ ರೇಖೆಗಳು ಕೆಲವೊಮ್ಮೆ ಭೂಮಿಯ ಮೌನದಲ್ಲಿ ಭೂಮಿಗಿಂತ ಜೋರಾದ ಧ್ವನಿಯಲ್ಲಿ ಪ್ರತಿಧ್ವನಿಸುತ್ತವೆ. ನಾಜ್ಕಾ ರೇಖೆಗಳು ಶತಮಾನಗಳಿಂದ ನಮ್ಮ ಮುಂದೆ ಇದ್ದವು, ಆದರೆ ನಾವು ಅವುಗಳನ್ನು ಯಾವತ್ತೂ ನೋಡೇ ಇರಲಿಲ್ಲ. ಆದರೆ ಇಂದು ನಾವು ಉಪಗ್ರಹ, ಫೋನ್ಗಳು ಮತ್ತು ಎಐ ಹೊಂದಿರುವಾಗ ಈ ರಚನೆಗಳು ಮತ್ತೆ ಮಾತನಾಡಲು ಪ್ರಾರಂಭಿಸಿದೆ ಎಂದು ತೋರುತ್ತದೆ. ನೆಲದ ಮೇಲೆ ನಿಂತಾಗ ಎಂದಿಗೂ ಗೋಚರಿಸದದ್ದನ್ನು ಉಪಗ್ರಹ ನಮಗೆ ತೋರಿಸಿದೆ. ಕಾಲ ಕಳೆದಂತೆ ಮಸುಕಾಗಿ ಕಣ್ಣಿಗೆ ಕಾಣಿಸದಷ್ಟು ಮಸುಕಾದ ಆ ತಾಣಗಳನ್ನು ರಿಮೋಟ್ ಸೆನ್ಸಿಂಗ್ ತಂತ್ರಜ್ಞಾನದ ಮೂಲಕ ಕಂಡುಹಿಡಿದರು. ಇವಾಗ ನೀವು ಯೋಚಿಸುತ್ತಿರಬಹುದು, ಅಂತಹ ಸೂಕ್ಷ್ಮ ರಚನೆಗಳು 2000 ವರ್ಷಗಳ ಕಾಲ ಹೇಗೆ ಉಳಿದುಕೊಂಡಿವೆ ಎಂದು.
ಇದರ ಉತ್ತರವು ಹವಾಮಾನದಲ್ಲಿ ಅಡಗಿದೆ. ವಾಸ್ತವವಾಗಿ, ನಾಜ್ಕಾ ರೇಖೆಗಳು ವಿಶ್ವದ ಅತ್ಯಂತ ಒಣ ಪ್ರದೇಶಗಳಲ್ಲಿ ಒಂದಾಗಿದೆ. ಅಲ್ಲಿ ಮಳೆಯಾಗಲಿ, ಬಿರುಗಾಳಿಯಾಗಲಿ ಅಥವಾ ಸವೆತವಾಗಲಿ ಸಂಭವಿಸಿಲ್ಲ. ಸಮಯ ಕಳೆದಂತೆ ಈ ರೇಖೆಗಳು ಕಲ್ಲುಗಳಾಗಿ ಮಾರ್ಪಟ್ಟಿವೆ. ಆದರೆ ಈಗ ಸಮಯ ಹಿಂದಕ್ಕೆ ಅಲ್ಲ, ಮುಂದಕ್ಕೆ ಚಲಿಸುತ್ತಿದೆ. ಜೀವನದ ಜೊತೆಗೆ ಹವಾಮಾನದಲ್ಲಿನ ಬದಲಾವಣೆಗಳು ಈ ಪ್ರಾಚೀನ ಸಂದೇಶಗಳನ್ನು ಅಳಿಸಬಹುದು. ರೇಖೆಗಳು ಬದಲಾಗುತ್ತಿವೆ ಮತ್ತು ಈ ರಚನೆಗಳು ಸಹ ಶಾಶ್ವತವಾಗಿ ಕಳೆದುಹೋಗುವ ಸಾಧ್ಯತೆಯಿದೆ. 2000 ವರ್ಷಗಳಿಂದ ಯಾರೂ ನಾಜ್ಕಾ ರೇಖೆಗಳನ್ನು ಮುಟ್ಟಿರಲಿಲ್ಲ ಮತ್ತು ಅವು ನಿಂತಿದ್ದವು ಮತ್ತು ರೇಖೆಗಳು ಬದಲಾಗಲಿಲ್ಲ. ಆದರೆ ಇಂದು ಈ ರಚನೆಗಳಿಗೆ ದೊಡ್ಡ ಆಪತ್ತು ನಾವೇ. ತ್ವರಿತ ಪ್ರವಾಸೋದ್ಯಮ, ನಗರಾಭಿವೃದ್ಧಿ ಮತ್ತು ಹೆಚ್ಚುತ್ತಿರುವ ರಸ್ತೆ ಪರಿಸ್ಥಿತಿಗಳು ಈ ಅಮೂಲ್ಯ ರಚನೆಗಳನ್ನು ಹಾನಿಗೊಳಿಸಿವೆ. ಹಲವು ಬಾರಿ ಟ್ರಕ್ ಚಾಲಕರು ತಿಳಿಯದೆ ಈ ರಚನೆಗಳ ಮೇಲೆ ಹೋಗಿದ್ದಾರೆ. ಶತಮಾನಗಳಿಂದ ಬದುಕುಳಿದ ಆ ರಚನೆಗಳು ಕೆಲವು ಸೆಕೆಂಡುಗಳಲ್ಲಿ ಕಣ್ಮರೆಯಾಗುತ್ತದೆ. ಒಂದು ತಪ್ಪು ಹೆಜ್ಜೆಯಿಂದ ಈ ರಚನೆಯ ಹೃದಯ ಬಡಿತ ಶಾಶ್ವತವಾಗಿ ಮೌನವಾಗುತ್ತದೆ. ನಾಜ್ಕಾ ರೇಖೆಗಳು ಕೇವಲ ಹಳೆಯ ರಚನೆಯಲ್ಲ, ಅವು ಕಳೆದುಹೋದ ಪ್ರಪಂಚದವಾಗಿದೆ. ಪಿಸುಮಾತಿನೊಂದಿಗೆ ನೆಲದ ಮೇಲೆ ಕೆತ್ತಿದ ಈ ಸಂದೇಶವನ್ನು ನಾವು ಈಗಲೂ ಅದನ್ನು ಕೇಳದಿದ್ದರೆ, ಬಹುಶಃ ಈ ಧ್ವನಿಗಳು ಶಾಶ್ವತವಾಗಿ ಮೌನವಾಗಬಹುದು. ನಮ್ಮ ಪೂರ್ವಜರು ತಮ್ಮ ಆಲೋಚನೆಗಳನ್ನು ನೆಲದ ಮೇಲೆ ಕೆತ್ತಿದ್ದಾರೆ, ಪದಗಳಿಂದಲ್ಲ, ಆದರೆ ರೇಖೆಗಳೊಂದಿಗೆ. ಮತ್ತು ಇಂದಿಗೂ, 1000 ವರ್ಷಗಳ ನಂತರ, ನಾವು ಅದನ್ನೇ ತಿಳಿದುಕೊಳ್ಳಲು ಬಯಸುತ್ತೇವೆ, ಅವರು ಏನು ಹೇಳಲು ಬಯಸುತ್ತಿದ್ದಾರೆಂದು. ಈ ರಚನೆಗಳು ಯಾವುದೋ ದೊಡ್ಡ ಧಾರ್ಮಿಕ ಆಚರಣೆಯ ಭಾಗವಾಗಿದೆಯೇ ಅಥವಾ ನಕ್ಷತ್ರಗಳನ್ನು ತಿಳಿಯಲು ಮಾಡಿದ ಕೆಲವು ಖಗೋಳ ವೇದವೇ ಅಥವಾ ಮರುಭೂಮಿಯಲ್ಲಿ ಅಡಗಿರುವ ನೀರಿನ ಮೂಲವೇ ಅಥವಾ ಬಹುಶಃ ಅಜ್ಞಾತವನ್ನು ಸೂಚಿಸುವ ತರ್ಕದ ಮಿತಿಯನ್ನು ಮೀರಿದ ಇನ್ನೂ ಆಳವಾಗಿರೋ ರಚನೆಗಳೇ? ಹಾಗಾದರೆ ಈ ರಚನೆಗಳನ್ನು ಯಾರು ಮಾಡಿದರು ಮತ್ತು ಏಕೆ ಮಾಡಿದರು ಎಂದು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಅಂದ ಹಾಗೆ, ನಮ್ಮ ವಿಡಿಯೋಗಳನ್ನು ನೀವು ಯಾವ ನಗರದಿಂದ ನೋಡುತ್ತಿದ್ದೀರಿ? ದಯವಿಟ್ಟು ಕಾಮೆಂಟ್ ಮಾಡುವ ಮೂಲಕ ನನಗೆ ತಿಳಿಸಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.